ನೀವೇನಾದರೂ health mix powder healthy ವರ್ಷನ್ನ ನೋಡ್ತಾ ಇದ್ದೀರಾ, ಈ ರೆಸಿಪಿನ ಟ್ರೈ ಮಾಡಿ. ಹೆಲ್ತ್ಗೂ ಹಾಗೂ ಟೇಸ್ಟಿಗೂ ಸೂಪರ್ ಆಗಿರುತ್ತೆ. ಇದು ಎಲ್ಲ ಏಜ್ ಗ್ರೂಪ್ ಅವ್ರು ಕೂಡ ಯೂಸ್ ಮಾಡ್ಬೋದು. ಸೊ ಬನ್ನಿ ನೋಡೋಣ ಹೇಗೆ ಇದನ್ನು ಮಾಡೋದು ಅಂತ. ಎಲ್ಲರಿಗೂ ನಮಸ್ಕಾರ, welcome back to Flavor Stories by Deepa ಚಾನಲ್ಗೆ, where every bite tells a story. Homemade health mix ಪೌಡರ್ಗೆ ಇಪ್ಪತ್ತೈದು ಐಟಮ್ಗಳನ್ನ ಬಳಸಿದ್ದೀನಿ. ರಾಗಿ ಮತ್ತು ಜೋಳ ಮಿಲೆಟ್ಸ್ಗಳನ್ನೆಲ್ಲ ಯೂಸ್ ಮಾಡಿ. ಇವಾಗ ಫಸ್ಟ್ ಸ್ಟೆಪ್ ಬಂದು dry fruits measurement. Pumpkin seeds, watermelon seeds ಮತ್ತು ಸನ್ಫ್ಲವರ್ ಸೀಡ್ಸ್ನ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ವಾಲ್ನಟ್ನ ಮಾತ್ರ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ, ಒಂದು ಫಿಫ್ಟಿ ಗ್ರಾಮ್ಸ್ ಅಷ್ಟು. ವಾಲ್ನಟ್ ಬಂದು ಹೈ ಇನ್ ಫ್ಯಾಟ್ ಮತ್ತು ಇದು ಹೆಲ್ದಿ ಫ್ಯಾಟ್ ಆ್ಯಕ್ಚುಲಿ. ತುಂಬ ಜಾಸ್ತಿ ಯೂಸ್ ಮಾಡಿದ್ರೆ ವಾಲ್ನಟ್ ಸ್ವಲ್ಪ ಹೆವಿನೆಸ್ ಇರುತ್ತೆ ಮತ್ತು ಬ್ಲೋಟಿಂಗ್ ಕಾಸ್ ಆಗೋ ಚಾನ್ಸಸ್ ಇರುತ್ತೆ. ಇದನ್ನು ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡೋದು ಉತ್ತಮ. ಆಲ್ಮಂಡ್ಸ್ ಅಥವಾ ಬಾದಾಮಿ ಅದನ್ನು ನಾನು ಟೂ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೀನಿ. ಕ್ಯಾಶ್ಯೂನ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಗೋಡಂಬಿ ನಾನು ಇಲ್ಲೊಂದು ಫಿಫ್ಟಿ ಗ್ರಾಮ್ಸ್ ಅಷ್ಟು ಯೂಸ್ ಮಾಡಿದ್ದೀನಿ ಅಷ್ಟೇ. ಇದು ನನಗೆ ಯಾಕಂದರೆ ಇದು ಸ್ವಲ್ಪ ಹೆವಿ ಫೀಲ್ ಮಾಡಿಸುತ್ತೆ, ಅದಕ್ಕೋಸ್ಕರ ಕಮ್ಮಿ ಯೂಸ್ ಮಾಡಿದ್ದೀನಿ. ನಿಮ್ಗೆ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದೂವರೆ ಕೆ ಜಿಯಷ್ಟು ರಾಗಿ ತೊಗೊಂಡಿದ್ದೀನಿ. ನೀವು ಇದನ್ನು ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ಕೋಬೋದು, ಎರಡು ಕೆ ಜಿ ಇಲ್ಲ ಎರಡೂವರೆ ಕೆ ಜಿ ಕೂಡ ಯೂಸ್ ಮಾಡ್ಬೋದು ರಾಗಿನ. ಸೊ ಇವಾಗ ಜೋಳ ಅರ್ಧ ಕೆ ಜಿ ಅಷ್ಟು ತಗೊಂಡಿದ್ದೀನಿ, ಮತ್ತು ಗೋಧಿ ಕೂಡ ಅರ್ಧ ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಎರಡು ಥರ ಗೋಧಿ ಬರುತ್ತೆ. ನಾನಿಲ್ಲಿ ನಾರ್ಮಲ್ ಗೋಧಿ ಬಳಸಿದ್ದೀನಿ. ಜವ ಗೋಧಿ ಅಂತಲೂ ಬರುತ್ತೆ, ಜವೆ ಗೋಧಿ ಅಂತಲೂ ಕೂಡ ಹೇಳ್ತಾರೆ, ಸ್ವಲ್ಪ ಸಣ್ಣ ಇರುತ್ತೆ. ಜವೆ ಗೋಧಿ ಕೂಡ ಯೂಸ್ ಮಾಡ್ಬೋದು, ಅದು ತುಂಬಾ ಒಳ್ಳೆಯದು, ರಿಚ್ ಇನ್ ಫೈಬರ್ ಮತ್ತು ಪ್ರೋಟೀನ್. ಅದು ಡಯಾಬಿಟಿಕ್ ಫ್ರೆಂಡ್ಲಿ ಕೂಡ, because ಅದರಲ್ಲಿ ಗ್ಲೈಸಮಿಕ್ ಇಂಡೆಕ್ಸ್ ಸ್ವಲ್ಪ ಲೋ ಇರುತ್ತೆ. ಸೊ ನೀವು ಅದು ಕೂಡ ಯೂಸ್ ಮಾಡ್ಬೋದು. ಮತ್ತು ಕಾಳುಗಳನ್ನ ನೂರೈವತ್ತು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಎಲ್ಲ ಕಾಳುಗಳು ನೂರೈವತ್ತು ಗ್ರಾಮ್ ಅಷ್ಟು. ಇದು ರಾಜ್ಮಾ, ಎರಡು ಥರ ರಾಜ್ಮಾ ಇರುತ್ತೆ, ನಾನು ಇದನ್ನು ಬಳಸ್ತಿದ್ದೀನಿ. ಮತ್ತು ಕಾಬೂಲ್ಗಡಲೆ, ಹೆಸರು ಕಾಳು, ಅಳಸಂದಿ ಕಾಳು ನೂರೈವತ್ತು ಗ್ರಾಮು, ಮತ್ತು ಕಡಲೆಕಾಳು ನೂರೈವತ್ತು ಗ್ರಾಮ್, ಮತ್ತು ಹುರುಳಿಕಾಳು ನೂರೈವತ್ತು ಗ್ರಾಮ್. ಇನ್ನು ನೀವು ಅಡಿಷ್ನಲ್ ಆಗಿ ಕಾಳುಗಳು ಬೇಕು ಅಂತಂದರೆ ಆ್ಯಡ್ ಮಾಡ್ಕೋಬೋದು. ನಾನು ಮಿಲ್ಲೆಟ್ಸ್ನ ಒನ್ ಫಿಫ್ಟಿ ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಎಲ್ಲ ಮಿಲ್ಲೆಟ್ಸು ನಿಮಗೆ ಬೇಕು ಅಂತಂದರೆ ಇನ್ನೂರು ಗ್ರಾಮ್ ಅಷ್ಟು ಕೂಡ ತೊಗೋಬೋದು ಮಿಲ್ಲೆಟ್ಸ್ನ. ನವಣೆನ ನೂರೈವತ್ತು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಫಾಕ್ಸ್ಟೈಲ್ ಮಿಲ್ಲೆಟ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ. ಮತ್ತು ಸಜ್ಜೆ ಪರ್ಲ್ ಮಿಲ್ಲೆಟ್ ನೂರೈವತ್ತು ಗ್ರಾಮ್, ಪೋರ್ಸೋ ಮಿಲ್ಲೆಟ್ ಬರಗು ಇದು ಕೂಡ ನೂರೈವತ್ತು ಗ್ರಾಮ್, ಹಾಗೆ ಅರ್ಕ ಕೋಡೋ ಮಿಲ್ಲೆಟ್ ಅಂತ ಹೇಳ್ತಾರೆ, ಇದನ್ನು ಒನ್ ಫಿಫ್ಟಿ ಗ್ರಾಮ್ಸ್. ಸಾಮೆ ಲಿಟಲ್ ಮಿಲ್ಲೆಟ್ಸ್ ಇದು ಕೂಡ ನೂರೈವತ್ತು ಗ್ರಾಮ್.
ಕೊರ್ಲೆ ಇಲ್ಲ ಬ್ರೌನ್ ಟಾಪ್ ಮಿಲ್ಲೆಟ್ ನೂರೈವತ್ತು ಗ್ರಾಮ್, ಮತ್ತು ಬಾರ್ನ್ಯಾರ್ಡ್ ಮಿಲ್ಲೆಟ್ ಇಲ್ಲ ಊದಲು ಇದು ಕೂಡ ಒನ್ ಫಿಫ್ಟಿ ಗ್ರಾಮ್ಸ್ ತೊಗೊಂಡಿದ್ದೀನಿ. ಕೆಂಪಕ್ಕಿ ರೆಡ್ ರೈಸ್ ಬಂದು ನಾನು ಟೂ ಫಿಫ್ಟಿ ಗ್ರಾಮ್ಸ್ ತೊಗೊಂಡಿದ್ದೀನಿ, ಅಂದರೆ ಕಾಲು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ. ಮತ್ತು ಬಾರ್ಲಿ ಬಂದು ನೂರು ಗ್ರಾಮ್ ಅಷ್ಟು, ಸಬ್ಬಕ್ಕಿ ಕೂಡ ನೂರು ಗ್ರಾಮ್, ಮತ್ತು ಉದ್ದಿನ ಬೇಳೆ ಅದು ಕೂಡ ನೂರು ಗ್ರಾಮ್ ಅಷ್ಟು ತೊಗೊಂಡಿದ್ದೀನಿ. ಏಲಕ್ಕಿ ಬಂದು ಇಪ್ಪತ್ತು ಬಳಸಿದ್ದೀನಿ. ಸೊ ಇದು ತುಂಬ ಒಳ್ಳೆ ಪರಿಮಳ ಕೊಡುತ್ತೆ ಮತ್ತು ಹಾಗೂ ಗಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊ ಫಸ್ಟಿಂದ ಏನು ತೋರಿಸಿದ್ದೆ ನಾನು, ಅದರಲ್ಲಿ ಡ್ರೈ ಫ್ರೂಟ್ಸ್ ಮಾತ್ರ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಮತ್ತು ರಾಗಿಯಿಂದ ಏಲಕ್ಕಿ ತನಕ ಏನು ನಾನು ತೋರಿಸಿದ್ದೆ ಐಟಮ್ಸ್ಗಳನ್ನ ಸಪ್ರೇಟಾಗಿ ಮಿಲ್ಲಲ್ಲಿ ಹಾಕಿಸ್ಕೊಂಡು ಗ್ರೈಂಡ್ ಮಾಡಿಸ್ಕೋಬೇಕು. ಎಣ್ಣೆ ಬಿಡೋ ಪದಾರ್ಥಗಳು, ಡ್ರೈ ಫ್ರೂಟ್ಸ್ ಹಾಗೂ ಕಡಲೆ ಬೀಜ, ಅಗಸೆ ಬೀಜನ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಮತ್ತು ನೂರೈವತ್ತು ಗ್ರಾಮಷ್ಟು ಕಡಲೆ ಬೀಜ ಮತ್ತು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಅದು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಕೂಡ ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಬೇಕು. ಅಗಸೆ ಬೀಜನ ನಾನು ಸಪ್ರೇಟಾಗಿ ಮಿಕ್ಸಿಗೆ ಹಾಕೊಂಡು ಗ್ರೈಂಡ್ ಮಾಡಿಕೊಂಡು ಈ ಥರ ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದೀನಿ. ಹೆಲ್ತ್ ಮಿಕ್ಸ್ ಪೌಡರಲ್ಲಿ ಕಾಳುಗಳನ್ನೆಲ್ಲ ಬಳಸೋದ್ರಿಂದ ಗ್ಯಾಸ್ಟ್ರಿಕ್ ಇಲ್ಲ ಬ್ಲೋಟಿಂಗ್ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಜೀರಾ, ಮೆಂತ್ಯ ಮತ್ತು ಕಾಳು ಮೆಣಸನ್ನ ನಾವು ಯೂಸ್ ಮಾಡಬೇಕು. ಇದನ್ನು ಕೂಡ ಸಪ್ರೇಟಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಗೆ spices ನ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್, ಹಾರ್ಟ್ ಬರ್ನಿಂಗ್ ಮತ್ತು ಅಸಿಡಿಟಿ ಪ್ರಾಬ್ಲಮ್ ಕೂಡ ಕಮ್ಮಿ ಆಗುತ್ತೆ. ಮಜ್ಜಿಗೆಯಲ್ಲಿ ಸ್ಪೈಸಸ್ ಯೂಸ್ ಮಾಡ್ಬೋದು, ಆದರೆ ಹಾಲಲ್ಲಿ ಈ ಸ್ಪೈಸಸ್ನ ಯೂಸ್ ಮಾಡಬಾರ್ದು. ಹಾಲಲ್ಲಿ ಇದನ್ನು ಬಳಸಬಾರ್ದು, ಯಾಕಂದರೆ ಡೈಜೆಸ್ಟಿವ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ಇರುತ್ತೆ ಮತ್ತು ಬ್ಲೋಟಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಈ ಸ್ಪೈಸಸ್ನ ಯಾವತ್ತೂ ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಬೇಡಿ. ಮಿಲೆಟ್ಸ್ ಹಾಗೂ ಕಾಳುಗಳನ್ನ ನೀರಲ್ಲಿ ತೊಳ್ಕೊಂಡು ಹೀಗೆ ಒಣಗಿಸ್ಕೊಬೇಕು. ನಾನು ಮಳೆ ಸೀಸನಲ್ಲೇ ಹಿಂಗೆ ಒಣಗಿಸ್ಕೊಂಡಿದ್ದೀನಿ ಗಾಳಿಯಲ್ಲಿ. ಸಮ್ಮರ್ ಆಗಿದ್ದರೆ ಬೇಗನೆ ಒಣಗ್ತಿತ್ತು. ಸೊ ರಾಗಿ ತಗೊಂಡಾಗ ನೋಡ್ಕೊಳ್ಳಿ, ಏನಾದರೂ ಕಲ್ಲುಗಳಿದ್ರೆ ಕ್ಲೀನ್ ಮಾಡಿಸ್ಕೊಂಡು ರಾಗಿ ತೊಳೆದು ಆಮೇಲೆ ಈ ಥರ ಹುರ್ಕೊಳ್ಳಿ. ಒಂದೊಂದೇ ಐಟಮ್ಗಳನ್ನ ಹುರ್ಕೋಬೇಕು. ಈಗ ಕಾಳುಗಳನ್ನ ಹುರ್ಕೋತಿದ್ದೀನಿ. ಕಾಳಂತೂ ತುಂಬಾ ಟೈಮ್ ಹಿಡಿಯಿತು ಸೊ ಹುರಿಯೋಕ್ಕೆ. ಎಲ್ಲನೂ ಹುರ್ಕೊಂಡು ಒಂದು ಪಾತ್ರೆಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಿ. ಅದಾದಮೇಲೆ ಅದೇ ದಿನಾನೇ ನಾನು ಹೋಗಿ ಮಿಲ್ಲಿಗೆ ಹಾಕ್ಸ್ಕೊಂಡು ಬಂದಿದ್ದೀನಿ. ಇಷ್ಟು ಕ್ವಾಂಟಿಟಿ ಬಂದಿದೆ, ನೀವು ನೋಡ್ಬೋದು. ಕಡಲೆ ಬೀಜ ಮತ್ತು ಡ್ರೈ ಫ್ರೂಟ್ಸ್, ಬಾದಾಮಿ ಮತ್ತು ಗೋಡಂಬಿನ ನಾನು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. Because ಇದು ಎಣ್ಣೆ ಬಿಡೋ ಕಾರಣ ಹೆಲ್ತ್ ಮಿಕ್ಸ್ ಪೌಡರಲ್ಲಿ ಮಿಕ್ಸ್ ಮಾಡ್ಕೊಂಡಿಲ್ಲ, ಹೀಗೆ ಸಪ್ರೇಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಲ್ತ್ ಮಿಕ್ಸ್ ಡ್ರಿಂಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇವಾಗ ನೀವು ನಾಲ್ಕು ಜನಕ್ಕೆ ಮಾಡ್ತಿದ್ದೀರಾ ಅಂತಂದರೆ ಎರಡು ಸ್ಪೂನ್ ಬಳಸಿ, ಇಲ್ಲ ಒಬ್ಬರಿಗೆ ಮಾಡ್ಕೊಳ್ತಿದ್ದೀರಾ ಅಂತಂದರೆ ಒಂದು ಅರ್ಧ ಸ್ಪೂನ್ ಬಳಸಿ ತುಂಬಾ ನೀರು ಹಾಕೋಬೇಕಾಗತ್ತೆ. ಒಂದು ಸ್ಪೂನಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಕಲಸಿ ಆಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇದಕ್ಕೆ ನಾನು ಸಪ್ರೇಟಾಗಿ ಸ್ಟೋರ್ ಮಾಡಿರೋಂಥ ಜೀರಾ ಪೌಡರ್, spices ಏನೇನಿತ್ತಲ್ಲ ಅದು, ಮತ್ತು ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಹಾಕೋತಾ ಇದ್ದೀನಿ. ಮತ್ತು ಅಗಸೆ ಬೀಜ ಸಪ್ರೇಟಾಗಿ ಮಾಡ್ಕೊಂಡಿರೋದನ್ನು ಕೂಡ ನಾನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಯಾವುದು ಯಾವುದೇ ಥರದ ಗಂಟು ಬರಬಾರ್ದು, ಹಾಗೆ ನೀವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂದು ಒಂದು ಸಜೆಷನ್ ಏನಂತಂದರೆ, ವ health mix powder ಯಾವುದೇ ಆಗಲಿ, ಹೋಮ್ ಮೇಡ್ ಅಥವಾ ಆಚೆಯಿಂದ ಖರೀದಿ ಮಾಡೋ ಪೌಡರ್ ಆಗಲಿ, ಸ್ಮಾಲ್ ಕ್ವಾಂಟಿಟಿಯಲ್ಲಿ ಒನ್ ವೀಕ್ ಅದನ್ನು ಟ್ರೈ ಮಾಡಿ. ಸೊ ಬಾಡಿ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲರ ಬಾಡಿ ಡಿಫ್ರೆಂಟ್ ಆಗಿರೋದ್ರಿಂದ ಒಂದು ಪ್ಯಾಚ್ ಟೆಸ್ಟ್ ಮಾಡಬೇಕು. ಹೇಗೆ ನಮ್ಮ ಸ್ಕಿನ್ನಿಗೆ ಪ್ರಾಡಕ್ಟ್ಸ್ ತಗೊಬಂದಾಗ ಪ್ಯಾಚ್ ಟೆಸ್ಟ್ ಮಾಡ್ತೀವೋ ಅದೇ ಥರ ನಮ್ಮ ಬಾಡಿಗೆ ಇದು ಸೂಟ್ ಆಗತ್ತಾ ಅಂತ ಹೇಳ್ಬಿಟ್ಟು ನಾವು ಒಂದು ವಾರ ನೋಡಬೇಕು. ಅದಾದಮೇಲೆ ನೀವು ಇದನ್ನು ಬಳಸ್ಬೋದು. ಇದು ಒಂದೇ ಕುದ್ದು ಕುದ್ರೆ ಸಾಕು. ಸೊ ಇವಾಗ ನೋಡಿ, ಇದನ್ನು ತಿರುಗಿಸ್ಕೊಡ್ತಾನೆ ಇರಬೇಕು, ಗಂಟು ಕಟ್ಬಿಡುತ್ತೆ. ಸೊ ಸ್ವಲ್ಪ ಉಪ್ಪು ಬೆರೆಸ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹೀಗೇನೆ ತಿರುಗಿಸ್ಕೊಡ್ತಾನೆ ಇರ್ವಿ. ಒಂದು ಕುದಿ ಬರೋ ತನಕ ಹೀಗೆ ಸ್ವಲ್ಪ ತಿರುಗಿಸ್ಕೊಡ್ತಿರ್ಬೇಕು. ಒಂದು ಕುದ್ದು ಬಂದಿದ ತಕ್ಷಣ ನಾನು ಆಫ್ ಮಾಡಿದ್ದೀನಿ. ಇಟ್ಸ್ ಕಂಪ್ಲೀಟಾಗಿ ಇವಾಗ ಆಗಿದೆ. ಇದನ್ನು ಬಿಸಿ ಬಿಸಿಯಾಗಿ ಹಾಗೆ ನೀರಲ್ಲಿ ಹೀಗೆ ಕುಡಿಬೋದು, ಇಲ್ಲ ಅಂತಂದರೆ ನೀವು ಮಜ್ಜಿಗೆಯಲ್ಲಿ ಹಾಕ್ಕೊಂಡು ಕುಡೀರಿ. ಸಪೋಸ್ ನೀವು ಹಾಲಲ್ಲಿ ಕುಡಿತೀರಾ ಅಂತಂದರೆ spices ನ ಅವಾಯ್ಡ್ ಮಾಡಿ, ಮೆಂತ್ಯ, ಕಾಳು ಮೆಣಸು ಮತ್ತು ಜೀರಿಗೆನ ಅವಾಯ್ಡ್ ಮಾಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ಥರ ಹೋಮ್ ಮೇಡ್ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you.